Taste Daily. Taste the Daily.
ಜಾತಿ ಜನಗಣತಿ ಸಂಬಂಧ ವೀರಶೈವ ಲಿಂಗಾಯತ ನಾಯಕರು ಸಭೆ ಕರೆದಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ವೀರಶೈವ ಲಿಂಗಾಯತ ನಾಯಕರ ಸಭೆ. Congress, BJP, JDS Lingayat MLA, ಎಂಎಲ್ಸಿಗಳು ಈ ಸಭೆಯಲ್ಲಿ ಭಾಗಿಯಾಗ್ತಿರೋದು. ಅಖಿಲ ಭಾರತ ವೀರಶೈವ ಮಹಾಸಭಾ ವತಿಯಿಂದ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಒಟ್ಟು 54ಕ್ಕೂ ಹೆಚ್ಚು ವೀರಶೈವ ಲಿಂಗಾಯತ ಶಾಸಕರು ಉಪಸ್ಥಿತರಾಗ್ತಿರೋದು. Eshwar Khandre, BY Vijayendra, CC Patil, MB Patil ಸೇರಿದಂತೆ ಆದರೆ ಇಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಭಾಗಿಯಾಗ್ತಾ ಇರೋದು ವೀರಶೈವ ಲಿಂಗಾಯತ ಎಂಎಲ್ಸಿಗಳು ಹಾಗೂ ಎಂಎಲ್ಎಗಳು. ಲಕ್ಷ್ಮೀ ಹೆಬ್ಬಾಳ್ಕರ್, ವಿಜಯಾನಂದ ಕಾಶಪ್ಪನವರ್, ರಾಯರೆಡ್ಡಿ, ಬಿಆರ್ ಪಾಟೀಲ್, ಶಿವಲೀಲಾ ಕುಲಕರ್ಣಿ ಸೇರಿದಂತೆ ಪ್ರಮುಖರು ಭಾಗಿಯಾಗಿದ್ದಾರೆ. ಜಾತಿ ಜನಗಣತಿಗೆ ಸಂಬಂಧಿಸಿದಂತೆ ನಾಯಕರ ಸಮಾಲೋಚನೆ ಇದು. ಜಾತಿ ಜನಗಣತಿ ವರದಿಯಲ್ಲಿ ಏನಿತ್ತು? ಇಲ್ಲಿವರೆಗೂ ಕೂಡ ಪ್ರಬಲ ಜಾತಿ, ಪ್ರಬಲ ಸಮುದಾಯ ಅಂತ ಗುರುತಿಸಿಕೊಂಡಿದ್ದು ಲಿಂಗಾಯತ ಮತ್ತು ಒಕ್ಕಲಿಗ.
ಸಮುದಾಯದ ಸ್ವಾಮಿಗಳಿದ್ದಾರೆ. ಇವತ್ತು ಸಹ ಪಂಚಮಸಾಲಿ ಸಮುದಾಯ ಇರ್ಬೋದು, ಗಾಣಿಗ ಸಮುದಾಯ, ಹಿಂಗೆ ಅನೇಕ ಸಮುದಾಯ ಸ್ವಾಮಿಗಳಿದ್ದಾರೆ. ಸಣ್ಣ ಸಣ್ಣ ಕುಂಬಾರ ಸಮುದಾಯ ಇರ್ಬೋದು, ಅವರೆಲ್ಲ ಕೂಡ ಚರ್ಚೆ ಮಾಡಿ ಒಂದು 30ರ ಒಳಗಾಗಿ, ಯಾಕಂದರೆ ಮುಂದೆ ಒಂದು ತಿಂಗಳು ಅಷ್ಟೇ ಉಳಿತದೆ ಸಮೀಕ್ಷೆ ಪ್ರಾರಂಭ ಆಗಿ, ತದನಂತರ ಕೇಂದ್ರದಿಂದ ಸೆನ್ಸಸ್ ಪ್ರಾರಂಭ ಆಗ್ತದೆ. ಅದೆಲ್ಲರೂ ಕೂಡಿ ಒಂದು ನಮ್ಮ ಸಮುದಾಯ ಉಪಪಂಗಡಗಳು ಎಲ್ಲ ಕಡೆ ಒಂದು ಕಡೆ ಇರಬೇಕು, ಒಂದೇ ಹೆಡ್ ನಡೆಯಲ್ಲಿ ನಾವೆಲ್ಲರೂ ಬರಬೇಕು. ಅವಾಗ ಸ್ವಾಭಾವಿಕವಾಗಿ ನಮ್ಮ ಜನಸಂಖ್ಯೆ ಎಷ್ಟಿದೆ ಈ ರಾಜ್ಯದಲ್ಲಿ ಅನ್ನೋದನ್ನ ಸಹ ಗೊತ್ತಾಗ್ತದೆ ಮತ್ತು ಎಲ್ಲರಿಗೂ ಸೂಕ್ತವಾದಂಥ ಸೌಲಭ್ಯಗಳು ಸಿಗಬೇಕು. ಮತ್ತು ಸರ್ಕಾರದಲ್ಲಿಯೂ ಕೂಡ ನಾವು ಹಿಂದೆ ಮುಖ್ಯಮಂತ್ರಿಗಳು ನಾವು ಕೂಡ ಮನವರಿಕೆಯನ್ನು ಮಾಡಿಕೊಟ್ಟಿದ್ವಿ, ನಮ್ಮ ಉಪಪಂಗಡಗಳು ಬೇರೆ ಬೇರೆ ಸೆಕ್ಷನ್ಸ್ ಅಲ್ಲಿ ಹೋಗಿದಾವೆ ಅಂತೇಳಿ ಅದೆಲ್ಲನೂ ಕೂಡ ಚರ್ಚೆ ಮಾಡಿ ಪ್ರಸಂಗ ಬಂದರೆ ನಮ್ಮ ನ್ಯಾಯಮೂರ್ತಿ ಆಡಿಯವರು ಇವತ್ತು ಸಹ ಭಾಗವಹಿಸಿದ್ರು. ಎಲ್ಲ ಇದನ್ನು ತಗೊಂಡು ಸರ್ಕಾರಕ್ಕೂ ಕೂಡ ಮನವಿಯನ್ನು ಸಲ್ಲಿಸ್ತೀವಿ. ಬ್ಯಾಕ್ವರ್ಡ್ ಕಾಸ್ಟ್ ಕಮಿಷನ್ಗೂ ಕೂಡ ಇವತ್ತು ಸಹ ನಾವು ಸೂಟಬಲ್ ಇದು ಕೊಡ್ತೇವೆ.
ಸರ್, ಇವಾಗ ನಿಮ್ಮ ಭಾಗದಲ್ಲಿ ಮೊನ್ನೆ ಬಾಕಿ ಸ್ವಾಮಿಗಳು ತಮ್ಮನ್ನು ಭೇಟಿ ಮಾಡಿದ್ರು.
Thank you.
ಆ ಭಾಗದ ಸ್ವಾಮಿಗಳು ಸ್ವಲ್ಪ ಕಿರಿಕು.
ಅದು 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 ಅವರೆಲ್ಲರೂ ಮಾಡ್ಕೊಂಡು ಬಸವ ಸಂಸ್ಕೃತಿ ಸ್ವಾಮೀಜಿ ಅವ್ರನ್ನೂ ಕೂಡ ಬಾಲ್ಕಿ ಆಗ್ಬೋದು, ಗದಗ ಆಗಿರ್ಬೇಕು, ಪಂಚಪೀಠದವರಾಗಿರ್ಬೋದು, ಪಂಚಮಸಾಲಿ ಸಮುದಾಯ ಇರ್ಬೋದು, ಎಲ್ಲರ ಜೊತೆ ಚರ್ಚೆ ಮಾಡಿ ಒಂದು ನಿರ್ಣಯ ತಗೋತೀವಿ. ಆದ್ರೆ ಒಂದು ಸ್ಪಷ್ಟ ಇದೆ, ನಾವು ಇವತ್ತೊಂದು ಸಹ ಜಾತಿ ಕಾಲಂನಲ್ಲಿ ವೀರಶೈವ ಇರ್ಬೋದು ಅಥವಾ ಲಿಂಗಾಯತ ಇರ್ಬೋದು, ಎರಡು ಎಲ್ಲನೂ ಒಂದೇ ಇವತ್ತು ದಿವಸ ಎಲ್ಲಿ ಬರ್ಸ್ತವೆ ಅಂತ ಬರ್ಸೋದಾಗ್ತದೆ. ಹೀಗಾಗಿ ನಮ್ಮ ಸಂಖ್ಯೆಯಲ್ಲಿ ಇದು ಬರ್ತದೆ. ಇನ್ನು ಉಪ ಪಂಗಡಗಳಲ್ಲಿ ಇವತ್ತು ಯಾವ ರೀತಿ ಅವ್ರಿಗೆ ಮೀಸಲಾತಿ ಕಳ್ಕೊಳ್ಳಾರ್ದ ಹಾಗೆ ಇವತ್ತು ಸಹ ಏನು ನಾವು ಮಾಡಬೇಕು ಅದನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ.
ಎಲ್ಲ ಸ್ವಾಮೀಜಿಗಳು ನಮ್ಮವರೇ.